ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. Welcome to Senoo Stories. ನಾನಿವತ್ತೊಂದು ಕಫೆಗೆ ಹೋಗಿದ್ದೆ. ಹೇಗಿದೆ ಅಂದರೆ ಆ ಕಫೆ ಏನೋ ಒಂದು ಸಿನಿಮಾ ಜಗತ್ತಿನ ಒಳಗೆ ಹೋದಾಗೆ ಫೀಲ್ ಆಗುತ್ತೆ. ನಿಜವಾಗ್ಲೂ ಕಫೆ ಅಂತ ಯಾವೇ ಹೇಳಲ್ಲ, ಏನೋ ಒಂದು ಸಿನಿಮಾ ಜಗತ್ತಿನ ಒಳಗೆ ನಾವು ನುಗ್ಗಿದ್ದೀವಿ ಅನ್ನೋ ಥರನೇ ಫೀಲ್ ಆಗೋದು. ಎಂಟ್ರೆನ್ಸಲ್ಲಿ ನೋಡ್ಬೋದು ನೀವು, ಬ್ಯಾಂಬೂ ಚೇರ್ಸ್ ಇಟ್ಟಿದ್ದಾರೆ. ಆಮೇಲೆ ಈ ಕ್ಯಾ ದೊಡ್ಡ ದೊಡ್ಡ ಟಿನ್ಗಳು ಬರುತ್ತಲ್ಲ, ಅದರಲ್ಲಿ ಚೇರ್ಸ್ಗಳು ಮಾಡಿದ್ದಾರೆ. ಆ್ಯಂಡ್ ಎಂಟ್ರಿ ಕೊಡುವಾಗಲೇ ನೀವು ನೋಡಿದ್ರಲ್ಲ, ಕಾಂತಾರದು ಮತ್ತು ನಮ್ಮ Puneeth Rajkumar sir and Rajkumar sir ಮತ್ತು ಯಶ್. ಇನ್ನೊಂದು ಕಡೆ ನೋಡಿದ್ರೆ ಆಟೋ ರಾಜ ನಮ್ಮ ಶಂಕರ್ನಾಗ್ ಅವ್ರದ್ದು ಪಿಕ್ಚರ್ಸ್ಗಳಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ, ಉಫ್, ಒಂದೊಂದು ವರ್ಕಿಗೂ ಹ್ಯಾಟ್ಸ್ ಆಫ್ ಹೇಳಬೇಕು, ಅಷ್ಟು ಸೂಪರಾಗಿತ್ತು. ನಾವಂತೂ ಯಾವುದೋ ಒಂದು ಜಗತ್ತಿನೊಳಗೆ ಫೀಲ್ ಆಗ್ತಿತ್ತು ಹೋಗಿದ್ದೀವಿ ಅಂತಾನೆ. ನೋಡ್ಬೋದು ನೀವು ಫುಲ್ಲು ಶಂಕರಣ್ಣ, ಆಟೋ ರಾಜ ಶಂಕರನ ಶಂಕರ್ನಾಗ್ ಅಂತ ಅವ್ರದ್ದೇ ಒಂದು ಸೈಡ್ ಫುಲ್ಲು ಡೆಕೋರೇಷನ್ಸ್ ಮಾಡಿದ್ದಾರೆ, ಫೋಟೋಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ಹೇಳಿಲ್ವ ನಾನು ನಿಮಗೆ, ಒಂದು ಫಿಲ್ಮಿ ಜಗತ್ತಿಗೆ ಕಾಲಿಟ್ಟಾಗೆ. ನಾವು ಆ್ಯಕ್ಚುಲಿ ಇಷ್ಟು ಜನ ನಮಗೆ ಕೆಲವರೊಂದು ಗೊತ್ತಿರುತ್ತೆ, ಕೆಲವೊಂದು ಗೊತ್ತಿರಲ್ಲ. ನೋಡುವಾಗ ನಮಗೆ ಆಶ್ಚರ್ಯ ಆಗ್ತಿತ್ತು, ನಾವು ಯಾವ ಎಲ್ಲಿಗೆ ಬಂದಿದ್ದೀವಿ, ಕಫೆಗ ನಿಜವಾಗ್ಲೂ ಬಂದಿದ್ದೀವಿ ಅಥವಾ ಯಾವುದೋ ಒಂದು ಒಂದು ಜಗತ್ತಿಗೆ ನಾವು ಬಂದಿದ್ದೀವಿ, ಎಂಟ್ರಿ ಕೊಟ್ಟಿದ್ದೀವ, ಅಥವಾ ಯಾವುದೋ ಒಂದು ವಿಚಿತ್ರವಾದ ಒಂದು ಏನೋ ಒಂದು ಜಗತ್ತಿಗೆ ನಾವು ಬಂದಿದ್ದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ನಿಜವಾಗ್ಲೂ ಹೇಳ್ಬೋದು. ಪ್ರತಿಯೊಂದು ಆ ಚೇರ್ಸ್ ಆಗಿರ್ಬೋದು, ಆ ಗೋಡೆಗಳಲ್ಲಿ ಒಬ್ರೊಬ್ರದ್ದು ಫೋಟೋಸ್ ಆಗಿರ್ಬೋದು, ತಲೆ ಕೆಟ್ಟೋಗುತ್ತೆ ಗುರು, ಹಂಗಿದೆ. ಆಮೇಲೆ ಏನಂದರೆ ಎಲ್ಲ ಲ್ಯಾಂಗ್ವೇಜಸ್ಸು, ನೀವು ಯಾವುದು ಇಂಥ ಲ್ಯಾಂಗ್ವೇಜಸ್ ಅವ್ರದ್ದು ಏನು ಚಿತ್ರ ನಟಿಯರದಾಗ್ಬಿಟ್ಟು ಆಗಿರ್ಬೋದು, ನಟರದಾಗಿರ್ಬೋದು, ಏನಿಲ್ಲ ಏನಿದೆ ಅಂತಲ್ಲ, ಹಂಗಿದೆ. ಆಮೇಲೆ ಅವರು ಅಷ್ಟೇ ಟೇಬಲ್ ಮೇಲೆ ನೀವು ನೋಡಿರ್ಬೋದು, ಹೇಗೆಲ್ಲ ಒಂದೊಂದು ಇದನ್ನು ಕೊಟ್ಟಿದ್ದಾರೆ, ಕ್ಲ್ಯಾಪ್ ಮಾಡ್ತಾರಲ್ಲ ಅದು ಅಷ್ಟೇ. ಮತ್ತು ಇನ್ನೊಂದು ವಿಶೇಷವಾಗಿ ಏನಂದರೆ ಹಳೆ ಕಾಲದ್ದು ವಸ್ತುಗಳನ್ನ ಅಲ್ಲಿ ಡೆಕೋರೇಷನಿಗೆ ಇಟ್ಟಿದ್ದಾರೆ. ನೀವು ನೋಡ್ಬೋದು ರೇಡಿಯೋಗಳು ಯಾವ ಕಾಲದಿಂದನೂ ಯೂಸ್ ಮಾಡ್ತಿರೋ ರೇಡಿಯೋಗಳು, ಕ್ಯಾಮ್ಗಳು. ಓಫ್, ನಾವಂತೂ ನೋಡುವಾಗಲೇ ನಮಗೆ ಏನೋ ಒಂಥರ ದಿಗ್ಭ್ರಮೆ ಆಗೋಯ್ತು ನಮಗೆ, ಇದು ಕಫೆನಾ ಅಥವಾ ಏನಿದು ಅಂತ. ಎಲ್ಲ ಆ್ಯಂಟಿಕ್ ಪೀಸ್ ಥರ ಎಲ್ಲ ಹಳೆ ಕಾಲದ ವಸ್ತುಗಳನ್ನ ಅವರು ಜೋಡಿಸಿ ಇಟ್ಟಿದ್ದಾರೆ. ನೋಡ್ಬೋದು ನೀವು, ಹಳೇ ಕಾಲದ ಕ್ಯಾಮ್ರಾಗಳು ಇಟ್ಟಿದ್ದಾರೆ ಒಂದು ಸೈಡಲ್ಲಿ. ಆಮೇಲೆ ಒಳಗೆ ಎಂಟ್ರಿ ಕೊಟ್ಟರೆ ಈ ಗೋಡೆಗಳಿಗೆ ವರ್ಕ್ ಮಾಡಿದ್ದಾರೆ, ಅದಂತೂ ಇನ್ನೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಒಳಗಡೆ ಹೋದರೆ ಹೊರಗಡೆ ಬರಲಿಕ್ಕೆ ಫೀಲ್ ಆಗಲ್ಲ, ಅಷ್ಟು ಏನೋ ಒಂಥರ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ಯಾವ ಮೂವಿ, ಯಾವ ಹೀರೋಗಳು, ಯಾವ ಹೀರೋಯಿನ್ಗಳು ಅಥವಾ ಯಾವ ಪ್ರೊಡ್ಯೂಸರ್ಗಳು, ಸಿಂಗರ್ಗಳು ಎಲ್ಲರದು ಫೋಟೋ ಇದೆ, ಯಾರ್ದಿಲ್ಲ ಅಂತಲ್ಲ. ಯಾವ ಲ್ಯಾಂಗ್ವೇಜ್ ಬೇಕು ನಿಮಗೆ, ಮಲಯಾಳಂ, ಗುಜರಾತಿ, ಮರಾಠಿ ಆ್ಯಂಡ್ ತಮಿಳ್, ತೆಲುಗು, ಕನ್ನಡ, ಎಲ್ಲ ಲ್ಯಾಂಗ್ವೇಜಸ್ದು ಇದೆ. ಹಿಂದಿ, ಪ್ರತಿ ಒಂದು ಲ್ಯಾಂಗ್ವೇಜಸ್ದು ಇದೆ. ನೋಡುವಾಗಂತೂ ಕಳ್ದು ಹೋಗ್ತೀರ. ಆಮೇಲೆ ನಾವು ಇನ್ನೂ ಮುಂದಕ್ಕೆ ಹೋದರೆ ಅಲ್ಲಿ ಬಿಲ್ಲಿಂಗ್ ಪಾಯಿಂಟಲ್ಲಿ ಆಟೋ ಆಟೋನ ಆ ಥರ ಮಾಡಿದ್ದಾರೆ ಬಿಲ್ಲಿಂಗ್ ಪಾಯಿಂಟಾಗಿ. ಆರ್ಡ್ರು ಮಾಡಬೇಕಾದ್ರೆ ಏನು ಸೂಪರ್ ಆಗಿದೆ ಅಂದರೆ ಆಫ್ ಓ ನೋಡ್ಬೋದು ನೀವು ಸಿಂಗರ್ಗಳ ಫೋಟೋಸ್ ಆಗಿರ್ಬೋದು. ನಾನು ಹೇಳ್ದೆ ಅಲ್ಲ, ಹಂಗಿದೆ, ಫ್ಯಾಬ್ಲೆಸ್ ಅಂತಲೇ ಹೇಳ್ಬೋದು. ಹೇಳೋಕ್ಕೆ ಎರಡು ಮಾತಿಲ್ಲ. ಚೆನ್ನಾಗಿದೆ ಅಂದರೆ ಒಂಥರ ಇದಾಗ್ಬಿಡುತ್ತೆ, ಅದ್ರದ್ದು ಏನೋ ಕಳ್ಕೊ ಇಮೇಜೇ ಹೋದಂಗೆ ಆಗುತ್ತೆ. ಅದಕ್ಕೂ ಮೇಲೆ ಅಂಥ ಒಂದು ಫೀಲ್ ಕೊಡುತ್ತೆ ಅಲ್ಲಿ. ಏನೋ ಒಂದು ಜಗತ್ತು, ಏನೋ ಒಂದು ಡಿಫ್ರೆಂಟ್ ಆಗಿರೋ ಜಗತ್ತು ಅಂತಲೇ ಹೇಳ್ಬೋದು. ಆ ಥರ ಫೀಲ್ ಆಗ್ತಿತ್ತು. ನಾನು ಆರ್ಡ್ರ್ ಮಾಡಿದ್ದೆ, ನನಗೆ ಚಿಕನ್ ಮೊಮೋಸ್ ಅಂದರೆ ತುಂಬ ಇಷ್ಟ ಅದು, ಮತ್ತು ಕೋಲ್ಡ್ ಕಾಫಿ ಆರ್ಡ್ರ್ ಮಾಡಿದ್ದೆ. ಅದು ಬರೋ ತನಕ ಸುಮ್ಮನೆ ಯಾಕೆ ಇರೋದು ಅಂತ ಹೇಳಿ ನಾವು ಎಲ್ಲ ವೀಡಿಯೋ ಮಾಡ್ತಾಯಿದ್ದೆ ನಾನು. ಪ್ರತಿಯೊಂದು ಫೋಟೋಸ್ಗಳು ನೋಡುವಾಗಲೂ ಅಷ್ಟೇ, ಓ ಇವರೆಲ್ಲ ಇದ್ದರು ಅಲ್ವಾ, ಅಯ್ಯೋ ಹಳೆ ಕಾಲದ ಫೋಟೋಸ್ ಎಲ್ಲ ಇದೆ, ಹಳೆ ಕಾಲದ ನಟಿಯರು ನಟರೆಲ್ಲ ಇದ್ದಾರಲ್ಲ ಅಂತೆಲ್ಲ ಫೀಲ್ ಆಗ್ತಿತ್ತು. ಒಂದು ಏನು ಮರ್ತೋಗಿರೋದನ್ನ ಮತ್ತೆ ನೆನಪು ಮಾಡೋ ಅಂಥ ಒಂದು ಫೋಟೋಸ್ಗಳಲ್ಲಿ ಇದ್ದಿದ್ದು ಎಲ್ಲಾರ್ದು. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನಾನು ಕಂಟಿ ನೆಕ್ಸ್ಟ್ ನಾನು ಹೋಗೋದಾದರೆ ಅಲ್ಲಿಗೆ ಹೋಗೋದು. ನನಗಷ್ಟು ಚೆನ್ನಾಗಿತ್ತು ಫುಡ್ ಆದ್ರೂ ಅಲ್ಲಿದ್ದು ಆ್ಯಂಬಿಷನ್ ಆದ್ರೂ ನನಗೆ ತುಂಬ ಇಷ್ಟ ಆಯಿತು. ನೋಡ್ಬೋದು ನೀವು, ಇದು ಹಳೆ ಕಾಲದಲ್ಲಾಗಿರ್ಬೋದು, ಇವಾಗಲೂ ಆಗಿರ್ಬೋದು, ಈ ಮೇಕಪ್ಪಿಗೆ ಅಂತಲೇ ಇದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡಿಟ್ಟಿರ್ತಾರೆ. ಹೀರೋಯಿನ್ಸಿಗಾಗಿರ್ಬೋದು, ಆ್ಯಕ್ಟರ್ಸ್ಗಳಿಗಾಗಿರ್ಬೋದು, ಅದೇ ಪೊಸಿಷನಲ್ಲಿ ಇವರು ಕಫೆ ಒಳಗೂ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತ ಕನ್ನಡಿ ಹಾಕಿ ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂದರೆ ಆಹಾ ಅನಿಸುತ್ತೆ. ನಿಜವಾಗ್ಲೂ ನಾವು ಒಂದು ಫಿಲ್ಮಿಗೆ ಬಂದಿದ್ದೇವೆ ಅನ್ನೋ ಒಂದೊಂದು ಥರನೇ ಫೀಲ್ ಆಗ್ತಿತ್ತು. ಲಾಸ್ಟಿಗೆ ನಾನು ಆರ್ಡ್ರ್ ಮಾಡಿದ್ನಲ್ಲ, ಮೊಮೋಸು ಬಂತು ಆ್ಯಂಡ್ ಕೋಲ್ಡ್ ಕಾಫಿನೂ ಬಂತು. ನೋಡ್ಬೋದು ಡೆಕೋರೇಷನ್ಸ್ ಆಗಿರ್ಬೋದು, ಟೇಸ್ಟ್ ಅಂತೂ ಮಾತೇ ಇಲ್ಲ ಗುರು, ಅಷ್ಟು ಸೂಪರ್ ಆಗಿತ್ತು. ನಾನಂತೂ ಕಳ್ದೋದೆ ಅನ್ಕೊ, ಅಷ್ಟು ಇಷ್ಟ ಆಗಿ ತಿಂದಿದ್ದು. ಆಲ್ಮೋಸ್ಟು ನಾನೇ ತಿಂದಿದ್ದು ತುಂಬ ಇಷ್ಟಪಟ್ಟು. ನನಗೆ ಅಷ್ಟು ಇಷ್ಟ ಆಯಿತು ಮಾತ್ರ, ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನಾನಂತೂ ರೆಗ್ಯುಲರ್ ಕಸ್ಟಮರ್ ಅಲ್ಲಿಗೆ. <laughs> ಬಾಯ್ ಬಾಯ್.